ಆತ್ಮೀಯ ವೀಕ್ಷಕರೇ ನಮಸ್ತೆ. ಅತ್ಯಂತ ದುಃಖದಾಯಕವಾದ ಸುದ್ದಿಯೊಂದಿಗೆ ನಮ್ಮ ವೀಕ್ಷಕರ ಮುಂದೆ ಬರ್ತಾ ಇದ್ದೇವೆ. ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸುಳ್ಯದ ನಿವೃತ್ತ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನಂದಕುಮಾರ್ ಅವರ ಸುಪುತ್ರ ನಿನ್ನೆ ತಾನೇ ಕೇರಳದ ಕಣ್ಣೂರಿನಲ್ಲಿ ಸಂಭವಿಸಿದಂಥ ಒಂದು ದುರ್ಘಟನೆಯಲ್ಲಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅವರ ಮನೆಯಲ್ಲಿ ಇವತ್ತು, ಸುಳ್ಯದ ಮನೆಯಲ್ಲಿ ಇವತ್ತು ನಾವಿದ್ದೇವೆ. ಸುಳ್ಯಕ್ಕೆ ಅವರ ಪಾರ್ಥಿವ ಶರೀರ ತಲುಪಿದೆ. ನೂರಾರು ಸಂಖ್ಯೆಯಲ್ಲಿ ಇಲ್ಲಿ ಅವರ ಅಭಿಮಾನಿಗಳು, ಡಾಕ್ಟರ್ ನಂದಕುಮಾರ್ ಅವರ ಅಭಿಮಾನಿಗಳಿರ್ಬೋದು ಅಥವಾ ಅವರ ಪುತ್ರನ ಮಿತ್ರರಿರ್ಬೋದು, ಅವರೆಲ್ಲರೂ ಕೂಡ ಆಗಮಿಸಿ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಪಡೀತಾ ಇರುವಂಥ ದೃಶ್ಯಾವಳಿಗಳನ್ನು ಕೂಡ ತಾವು ಕಾಣ್ತಾ ಇದ್ದೀರಿ. ಇಲ್ಲಿ ಪಾರ್ಥಿವ ಶರೀರ ತಲುಪುವಂಥ ವೇಳೆಯಲ್ಲಿ ಇಡೀ ದುಃಖದ ಕಡಲಾಗಿತ್ತು ಈ ಪರಿಸರ. ಒಳಗೆ ಅವರ ಬಂಧುಗಳು, ತಂದೆ ತಾಯಿ ಬಂಧುಗಳು, ಆತನ ಸಹೋದರಿ ಎಲ್ಲರೂ ಕೂಡ ಏನು ಅಳುವಂಥ ದೃಶ್ಯಗಳಿಗೆಲ್ಲ ನಾವು ಕಣ್ತುಂಬಿಕೊಳ್ಳುತ್ತಾ ಇರುವಂಥ ಒಂದು ದೃಶ್ಯಾವಳಿ. ಪೂರ್ತಿ ಪ್ರಮಾಣದಲ್ಲಿ ಇಡೀ ಈ ಪರಿಸರ ಅತ್ಯಂತ ವೇದನಾಜನಕವಾಗಿತ್ತು. ಈಗಲೂ ಕೂಡ ತಾವು ಗಮನಿಸ್ತಾ ಇದ್ದೀರಿ, ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಪಡೀಲಿಕ್ಕೆ ಆಗಮಿಸ್ತಾ ಇರುವಂತಹ ದೃಶ್ಯಾವಳಿಗಳನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ನಿನ್ನೆ ಘಟನೆ ಬಗ್ಗೆ ಹೇಳೋದಾದರೆ, ಶನಿವಾರ ತನ್ನ ಮೂವರು ಸಹಪಾಠಿಗಳೊಂದಿಗೆ ಕಣ್ಣೂರಿಗೆ ತೆರಳಿದರು. ಈಜಾಡುವಂಥ ಸಂದರ್ಭ, ಅಂದರೆ ಅವರ ಮನೆಯ ಸಮೀಪದ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಕೆರೆ ಅದು. ಆ ಕೆರೆಯಲ್ಲಿ ಈಜುವಂಥ ವೇಳೆ, ಎರಡು ಬಾರಿ ಈಜಿ ಮೂರನೇ ಬಾರಿಗೆ ಈಜುವಂಥ ವೇಳೆ ಮುಳುಗಿ ಸಾವನ್ನಪ್ಪಿರುವಂಥದ್ದು. ಅತ್ಯಂತ ಪ್ರತಿಭಾನ್ವಿತ ವಿದ್ಯಾರ್ಥಿ, ಸುಳ್ಯದ ನಿವೃತ್ತ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನಂದಕುಮಾರ್ ಮತ್ತು ಮಂಜುಳಾ ದಂಪತಿಯ ಕಿರಿಯ ಪುತ್ರ ಮಂಗಳೂರಿನ AB Shetty memorial ಕಾಲೇಜಿನಲ್ಲಿ ಪ್ರಥಮ ವರ್ಷದ ದಂತವಿಜ್ಞಾನ ವಿದ್ಯಾರ್ಥಿಯಾಗಿದ್ದರು.
ಆಸ್ತಿಕ್ ರಾಘವ್.
ಬಹುಶಃ ಇಂಥ ಒಂದು ದುರ್ಘಟನೆ ಸಂಭವಿಸಿತು. ಎರಡು ಸುತ್ತು ಈಜಿ ಮೂರನೇ ಸುತ್ತಿನಲ್ಲಿ ಮುಳುಗಿದಂಥ ಒಂದು ಘಟನೆ ನಡೆಯಿತು.
ಆಸ್ತಿಕ್
ಜೊತೆಗಿದ್ದವರು ಮೇಲೆತ್ತುವಷ್ಟರಲ್ಲಿ ಪ್ರಾಣ ಹೋಗಿತ್ತು. ಆ ಕೂಡಲೇ ಸುಳ್ಯಕ್ಕೆ ಕೂಡ ಮಾಹಿತಿ ಬರ್ತದೆ.
ಅಲ್ಲಿದ್ದ ಇನ್ನೋರ್ವ ವಿದ್ಯಾರ್ಥಿಯ ತಂದೆ ಕೂಡ ವೈದ್ಯರಾಗಿರುವುದರಿಂದ ಮನೆಗೆ ಫೋನ್ ಬರ್ತದೆ. ಅವರು ಸುಳ್ಯದಲ್ಲಿ ಡಾಕ್ಟರ್ ನಂದಕುಮಾರ್ ಅವರನ್ನು ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಅವರು ಮಡಪ್ಪಾಡಿಗೆ ತೆರಳಿರೋ ಕಾರಣಕ್ಕೆ ಅವರಿಗೆ ಕನೆಕ್ಷನ್ ಆಗೋದಿಲ್ಲ. ಮತ್ತು ಡಾಕ್ಟರ್ ಸುಬ್ರಹ್ಮಣ್ಯ MP ಅವರನ್ನು ಸಂಪರ್ಕ ಮಾಡ್ತಾರೆ. ಅವರ ಮೂಲಕ ಇಲ್ಲಿಗೆ ಮಾಹಿತಿ ಸಿಗುತ್ತೆ. ಅದೇ ವೇಳೆ ಕಣ್ಣೂರು ಪೊಲೀಸ್ ಠಾಣೆಯಿಂದ ಕೂಡ ಸುಳ್ಯ ಠಾಣೆಗೆ ಫೋನ್ ಬರುತ್ತೆ. ಸುಳ್ಯದ SI ಅವರು ಸುಳ್ಯದ ಆರೋಗ್ಯಾಧಿಕಾರಿ ಡಾಕ್ಟರ್ ತ್ರಿಮೂರ್ತಿ ಅವರನ್ನು ಸಂಪರ್ಕ ಮಾಡ್ತಾರೆ. ಹಾಗೆ ಇವರಿಬ್ಬರು ಕೂಡ ಮಡಪ್ಪಾಡಿಗೆ ಹೋಗಿ ಡಾಕ್ಟರ್ ನಂದಕುಮಾರ್ ಅವರೊಂದಿಗೆ ಬಂದು ಆ ಬಳಿಕ ಎಲ್ಲರೂ ಕೂಡ ಕಣ್ಣೂರಿಗೆ ತೆರಳುತ್ತಾರೆ. ಇಂದು ಮೃತದೇಹದ ಪೋಸ್ಟ್ ಮಾರ್ಟಮ್ ನಡೆಯುತ್ತದೆ. ಆ ಬಳಿಕ ಅಲ್ಲಿಂದ ಹೊರಟು ಇದು ಈಗಾಗಲೇ ಸುಳ್ಯದವರ ದೇವಿ ಕೃಪಾ ಮನೆಗೆ ಪಾರ್ಥಿವ ಶರೀರ ತಲುಪಿದೆ. ಸ್ವಲ್ಪ ಹೊತ್ತು ಇಲ್ಲಿ ಅಂತಿಮ ದರ್ಶನದ ವ್ಯವಸ್ಥೆ ಮಾಡಲಾಗ್ತದೆ. ಆ ಬಳಿಕ ಮಡಪ್ಪಾಡಿಗೆ ಕೊಂಡೊಯ್ದು ಅಲ್ಲಿ ಅಂತಿಮ ಸಂಸ್ಕಾರ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅತ್ಯಂತ ಪ್ರತಿಭಾನ್ವಿತ ವಿದ್ಯಾರ್ಥಿ
ಆಸ್ತಿಕ್.
ತನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಸುಳ್ಯದ KVG IPSನಲ್ಲಿ ಪೂರೈಸಿದರು. ಆ ಬಳಿಕ PU ಶಿಕ್ಷಣವನ್ನು ಮೂಡಬಿದ್ರೆಯ ಎಕ್ಸಲೆಂಟ್ ಕಾಲೇಜಿನಲ್ಲಿ ಪೂರೈಸಿ ಆ ಬಳಿಕ AB Shetty memorial ಕಾಲೇಜಿನಲ್ಲಿ ಪ್ರಥಮ ವರ್ಷದ ದಂತ ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದರು. ಚಿತ್ರಕಲೆ ಇರ್ಬೋದು, ಇನ್ನಿತರ ಪ್ರತಿಭೆಗಳ ಮೂಲಕವೂ ಕೂಡ ಎಲ್ರಿಗೂ ಪರಿಚಿತರು. ಆದರೆ ಮೌನವಾಗಿಯೇ ಇರುವಂಥ ಒಬ್ಬ ಸಾಧಕ ಈಗ ಮೌನದ ಲೋಕಕ್ಕೆ ಹೊರಟು ಹೋಗಿದ್ದಾರೆ. ಎಲ್ಲರಿಗೂ ಕೂಡ ದುಃಖ ತರುವಂಥ ವಿಚಾರ. ಕೆಲವು ವರ್ಷದ ಹಿಂದೆ ಸ್ವಂತ ಯೂಟ್ಯೂಬ್ ಆತನ ಹೆಸರಲ್ಲಿ ಯೂಟ್ಯೂಬ್ ಕೂಡ ಮಾಡಿ ಅನೇಕ ಸಂಗತಿಗಳನ್ನು ಅದರಲ್ಲಿ ಹಾಕುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದ. ಇದೀಗ ಈ ಮನೆಯಲ್ಲಿ ಪಾರ್ಥಿವ ಶರೀರ ಇದೆ. ಅತ್ಯಂತ ಸಂತೋಷದಲ್ಲಿ ಕೆಲವು ದಿನಗಳ ಹಿಂದಷ್ಟೇ ಈ ಮನೆಯಿಂದ ಹೊರಟಿರುವಂಥ ವಿದ್ಯಾರ್ಥಿ, ಆದರೆ ಈಗ ಆತನ ಪಾರ್ಥಿವ ಶರೀರ ಬಂದಿರುವಂಥದ್ದು ಯಾರೂ ಕೂಡ ಊಹಿಸಲಿಕ್ಕೆ ಸಾಧ್ಯ ಇಲ್ಲದಂತಹ ಒಂದು ಘಟನೆ.
ಆಸ್ತಿಕ್.
ಖುಷಿ ಖುಷಿಯಿಂದ ಹೋದ ಆಶಿಕ್ ಈಗ ಪಾರ್ಥಿವ ಶರೀರವಾಗಿ ಬಂದಿರುವುದನ್ನು ಈ ಭಾಗದ ಜನರಿಗೆ ಅರಗಿಸಿಕೊಳ್ಳಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ನೂರಾರು ಮಂದಿ ಡಾಕ್ಟರ್ ನಂದಕುಮಾರ್ ಅವರ ಆಪ್ತರು, ಅವರು ಜನಪ್ರಿಯ ಅಧಿಕಾರಿಯಾಗಿ ಈ ಭಾಗದಲ್ಲಿ ಪರಿಚಿತರು. ಅದೇ ರೀತಿಯಲ್ಲಿ ಅವರ ಕುಟುಂಬ ಬಹಳ ದೊಡ್ಡ ಪ್ರತಿಷ್ಠಿತವಾದಂತಹ ಕುಟುಂಬ. ಇಲ್ಲಿಗೆ ಬಂದಾಗ ಈಗ ನೂರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು, ಹಿತೈಷಿಗಳು ಎಲ್ಲರೂ ಕೂಡ ಸೇರಿರುವಂಥ ದೃಶ್ಯಾವಳಿಗಳನ್ನು ಕೂಡ ತಾವು ಕಾಣ್ತಾ ಇದ್ದೀರಿ. ಅತ್ಯಂತ ದುಃಖದಾಯಕವಾದಂತಹ ಒಂದು ವಾತಾವರಣದಲ್ಲಿ ಪರಿಸರ ಇದೆ. ನೂರಾರು ಸಂಖ್ಯೆಯಲ್ಲಿ ವೈದ್ಯರು ಸೇರಿದ್ದಾರೆ. ಅದೇ ರೀತಿಯಲ್ಲಿ ವಿವಿಧ ಶಿಕ್ಷಣ ಸಂಸ್ಥೆಗಳ, KVG ಶಿಕ್ಷಣ ಸಂಸ್ಥೆಗಳ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ನ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ KV Chidananda ಅವರ ಪತ್ನಿ ಶೋಭಾ ಚಿದಾನಂದ, ಅದೇ ರೀತಿಯಲ್ಲಿ ಅವರ ಪುತ್ರ ಅಕ್ಷಯ್ KC, ಅಲ್ಲಿಯ ವಿವಿಧ ಪ್ರಾಧ್ಯಾಪಕರು, ಉಪನ್ಯಾಸಕರು ಎಲ್ಲರೂ ಕೂಡ ಇದ್ದಾರೆ. ಅದೇ ರೀತಿಯಲ್ಲಿ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ನ ಬಿ ಟೀಮಿನ ಕಾರ್ಯನಿರ್ವಹಣಾಧಿಕಾರಿಗಳಾಗಿರುವಂಥ ಡಾಕ್ಟರ್ ಉಜ್ವಲ್ ಅವರಿದ್ದಾರೆ. ಅವರ ವಿದ್ಯಾಸಂಸ್ಥೆಯವರು ಕೂಡ ಎಲ್ಲರೂ ಕೂಡ ಇದ್ದಾರೆ. ನೂರಾರು ಸಂಖ್ಯೆಯಲ್ಲಿ ವೈದ್ಯರಿದ್ದಾರೆ, ಸುಳ್ಯದ ಜನಪ್ರತಿನಿಧಿಗಳಿದ್ದಾರೆ, ಬೇರೆ ಬೇರೆ ಪಕ್ಷಗಳ ನಾಯಕರಿದ್ದಾರೆ. ಎಲ್ಲರೂ ಕೂಡ ಬಂದು ಅಂತಿಮ ದರ್ಶನವನ್ನು ಪಡಿತಾ ಇರುವಂತಹ ದೃಶ್ಯಾವಳಿಗಳನ್ನು ಕೂಡ ತಾವು ನಮ್ಮ ಸ್ಕ್ರೀನ್ನಲ್ಲಿ ಗಮನಿಸ್ತಾ ಇದ್ದೀರಿ. ಇನ್ನೇನು ಬಾಳಿ ಬೆಳಕಾಗಬೇಕಾಗಿದ್ದ, ಕುಟುಂಬದ ಪಾಲಿಗೆ ಬೆಳಕಾಗಬೇಕಾಗಿದ್ದ ಒಬ್ಬ ಯುವಕ ಅತ್ಯಂತ ದುರ್ಘಟನೆಯೊಂದರಲ್ಲಿ ಪ್ರಾಣವನ್ನು ಕಳೆದುಕೊಂಡಿರುವಂಥದ್ದು ತಾವೆಲ್ಲ ಗಮನಿಸ್ತಾ ಇದ್ದೀರಿ. ನೂರಾರು ಮಂದಿ ಇಲ್ಲಿ ಅಂತಿಮ ದರ್ಶನವನ್ನು ಪಡೀತಾ ಇದ್ದಾರೆ.
ಇವತ್ತು ನಮ್ಮ ತಾಲೂಕಿನ ಡಾಕ್ಟ್ರಾಗಿ ಇವತ್ತು ರಿಟೈರ್ಡ್ ಆಗಿರುವ ನಂದಕುಮಾರ್ ಅವರ ಮಗ ಆಸ್ತಿಕ್ ಅಂತ ಹೇಳುವ ಹುಡುಗ ವಿದ್ಯಾಭ್ಯಾಸವನ್ನು ಮಾಡುವ ಸಂದರ್ಭದಲ್ಲಿ ಗೆಳೆಯನ ಮನೆಗೆ ಹೋಗಿ ದುರ್ಮರಣ ಆಗಿದೆ. ಇದು ನಮಗೆಲ್ಲರಿಗೆ ಬೇಸರ ತಂದಂಥ ವಿಷಯ. ಎಲ್ಲ ಜನರನ್ನು ಬದುಕಿಸಿರುವ ಅವರಿಗೆ ಅವರ ಮಗನು ಬದುಕಿಸಿಕೊಳ್ಳಿಕ್ಕೆ ಆಗಲಿಲ್ಲ ಎನ್ನುವ ಒಂದು ಬೇಸರ ಅವರ ಮನಸ್ಸಿನಲ್ಲಿರ್ಬೋದು. ದುರ್ಮರಣ ಹೊಂದಿದಂತಹ ಆತ್ಮಕ್ಕೆ ಅವರ ಚಿರಶಾಂತಿ ಸಿಗಲಿ ಮತ್ತು ಅವರ ಕುಟುಂಬದ ಅಪ್ಪ ಅಮ್ಮನಿಗೆ, ತಂಗಿ ಏನಿದ್ದಾರೆ, ಅಕ್ಕ ಇದ್ದಾರೆ, ಅವರ ಕುಟುಂಬಕ್ಕೆ ಆ ದುಃಖ ಭರಿಸುವ ಶಕ್ತಿಯನ್ನು ಭಗವಂತ ಕರುಣಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ತಿದ್ದೀನಿ.
ನಮಗೆಲ್ರಿಗೂ ಈ ಯುವಕನ ಮೃತ್ಯುವಿನಿಂದ ದುಃಖ ಆಗಿದೆ. ಇವತ್ತು ಸೇರಿರತಕ್ಕಂಥ ಜನಸಾಗರ ನೋಡಿದಾಗ ಪ್ರತಿಯೊಬ್ಬನೂ ಕೂಡ ಈ ಸಾವಿನಿಂದ ದುಃಖಿತರಾಗಿದ್ದಾರೆ. ಹಾಗಾಗಿ ಈ ಯುವಕ, ಪ್ರತಿಭಾವಂತ ಯುವಕನು ಕೂಡ ತನ್ನ ಸ್ಟಡೀಸ್ನಲ್ಲಿ ಆಗಿದ್ದ. ಇಷ್ಟು ಬೇಗ ಕಲ್ಕೊಂಡಿರತಕ್ಕಂಥ ಯುವಕನನ್ನು ಮನೆಯವರು ಮತ್ತು ನಮಗೆಲ್ಲರಿಗೂ ಕೂಡ ಅತ್ಯಂತ ದುಃಖ ತಂದಿದೆ ಅಂತ ಮತ್ತೊಮ್ಮೆ ಹೇಳುತ್ತಾ, ಈ ದುಃಖವನ್ನು ತಡ್ಕೊಳ್ಳತಕ್ಕಂಥ ಶಕ್ತಿಯನ್ನು ಪರಮಾತ್ಮ ಅವರ ಕುಟುಂಬಸ್ಥರಿಗೆ ಮತ್ತು ಸೇರಿರತಕ್ಕಂಥ ಎಲ್ರಿಗೂ ಕೂಡ ಕರುಣಿಸಲಿ ಅಂತೇಳಿ ನಾನು ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.
ಬಹುಶಃ ಮಗನನ್ನು ಕಳ್ಕೊಳ್ಳೋದು ಆ ಕಷ್ಟ ಅದವರು ಮಾತ್ರ ಅದನ್ನು ಸಹಿಸ್ಕೊಳ್ಳೋದಿರ್ಬೋದು. ಇವತ್ತು ಇಡೀ ಅವರ ಕುಟುಂಬಕ್ಕೆಲ್ಲ, ಇಡೀ ನಮ್ಮ ಸುಳ್ಯಕ್ಕೇ ಒಂದು ಬೇಸರ ತಂದಂಥ ಒಂದು ವಿಷಯ. ಒಬ್ಬ ದಂತ ವೈದ್ಯನಾಗಿ ಏನೇನೋ ಹೊರಬರಬೇಕಿತ್ತು, ಆ ಸಂದರ್ಭದಲ್ಲಿ ಏನೋ ಆಕಸ್ಮಿಕವಾಗಿ ಮರಣ ಆಗಿದೆ. ಅವರ ಕುಟುಂಬದವರು, ಅವರ ತಂದೆಯು ಕೂಡ ವೈದ್ಯರಾಗಿ ಒಂದಷ್ಟು ಸಮಾಜದಲ್ಲಿ ವೈದ್ಯಕೀಯ ಸೇವೆಯನ್ನು ಕೊಟ್ಟು ಈಗ ತಾನೇ ನಿವೃತ್ತಿ ಹೊಂದಿರೋರು. ಬಹುಶಃ ಇದೊಂದು ಬಹಳಷ್ಟು ದೊಡ್ಡ ಆಘಾತಕಾರಿ. ಅವರ ಕುಟುಂಬದವರಿಗೆ ಈ ದುಃಖವನ್ನು ತಡ್ಕೊಳ್ಳುವಂಥ ಶಕ್ತಿ ಆ ಭಗವಂತ ಕೊಡಲಿ ಅಂತ ನಾವು ಕೇಳು.
ನಮ್ಮ ಡಾಕ್ಟ್ರ ಮಗ ಒಂದು ಈ ಒಂದು ಪ್ರಾಯದಲ್ಲಿ ಒಂದು ಈ ದುರ್ಘಟನೆಗೆ ತುತ್ತಾಗಿದ್ದು ಭಾರಿ ಒಂದು ಅವರಿಗೆ ಮಾತ್ರ ಅಲ್ಲ, ಇಡೀ ಒಂದು ಸಮಾಜಕ್ಕೆ, ಸುಳ್ಯಕ್ಕೆ ಒಂದು ದುಃಖ ತರುವಂಥ ವಿಷಯ. ಇಂಥ ಒಂದು ಸಾವು ಯಾರ ಮನೆಯಲ್ಲಿ ಆಗದಿರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಆ ದುಃಖವನ್ನು ತಡೆಯುವಂಥ ಶಕ್ತಿಯನ್ನು ಆ ಭಗವಂತ ಆ ಕುಟುಂಬ ವರ್ಗದವರಿಗೆ ಎಲ್ಲರಿಗೂ ಒಂದು ನೀಡಲಿ ಅಂತೇಳಿ ಕೇಳ್ಕೊಳ್ಳಿ.
ನಮಗೆ ತುಂಬ ಆತ್ಮೀಯರಾಗಿದ್ದ ಅಂತ ಡಾಕ್ಟರ್ ನಂದಕುಮಾರ್, ನನಗೆ ಒಂದು 3 ಜನ್ರೇಷನಿಂದ ಅವರ ಸ್ನೇಹಾಚಾರ ಇದೆ. ನಂದಕುಮಾರ್ ಅವರ ತಂದೆಯವರು ರಾಘವ ರೇಂಜರು ಕೂಡ ತುಂಬ ಹೆಸರುವಾಸಿಯಾಗಿ ಸುಳ್ಯದ ಒಂದು ಬೆಳವಣಿಗೆಯಲ್ಲಿ ತನ್ನದೇ ಆದ ಕೊಡುಗೆ ಕೊಟ್ಟವರು. ಅವರ ನಂದಕುಮಾರು ಮತ್ತು ಅವರ ಸಹೋದರಿಯರೆಲ್ಲ ನಮಗೆ ಬೇರೆ ಬೇಕಾದವರು. ಭಾರಿ ಬೇಸರದ ವಿಷಯ ಅಂತ ಹೇಳಿದರೆ, ಅವರ ಪುತ್ರ ಏನು ಡೆಂಟಲ್ ಕಲಿತಾ ಇದ್ದಂಥ ಹುಡುಗ ಏಕಾಏಕಿ ಒಂದು ದುರ್ಮರಣಕ್ಕೀಡಾಗಿದ್ದಾರೆ. ಇದು ತುಂಬ ನನಗೆ ನನ್ನ ಕುಟುಂಬದ ಸ್ನೇಹಿತರಾಗಿದ್ದ, ಸುಳ್ಯದ ಬೆಳವಣಿಗೆಯಲ್ಲಿ ತನ್ನದೇ ಆದ ಕೊಡುಗೆ ಕೊಡ್ತಿದ್ದ ಆ ಕುಟುಂಬದ ದುಃಖದಲ್ಲಿ ನಾವು ಪಾಲ್ಗೊಳ್ತಾ ಇದ್ದೇವೆ. ಅವರ ಕುಟುಂಬ, ಆ ಮಗುವಿನ ಆತ್ಮಕ್ಕೆ ಶ್ರದ್ಧಾಂಜಲಿ ಅರ್ಪಿಸ್ತಾ ಅವರಿಗೆ, ಆ ಕುಟುಂಬಕ್ಕೆ ಆ ದುಃಖವನ್ನು ಭರಿಸುವ ಶಕ್ತಿ ಕೊಡಲಿ ಆ ದೇವರು ಅಂತೇಳಿ ಮತ್ತೊಮ್ಮೆ ಕೇಳಿಕೊಳ್ತಾ ಇದ್ದೇನೆ.
ಹೆಸರು ಚಂದ್ರಶೇಖರ, ದೇವರಗುಂಡ ಬೆಳ್ಳಿಪಾಡಿ ಕುಟುಂಬ. ನಮ್ಮ ಕುಟುಂಬದ ಹಿರಿಯರಾದ ನಾರಾಯಣಗೌಡರ ಮಗಳು ಮಂಜುಳಾ ಮದುವೆ ಆಗುವಾಗ ನಾನು ತುಂಬ ಆ ಮದುವೆಗೆ ಜೊತೆಗಿದ್ದು ಅವಳನ್ನು ಕೊಟ್ಟ ಮೇಲೆ ಅವರು ಭಾವ ಆತ್ಮೀಯರಾಗಿ ತುಂಬ ಒಳ್ಳೆ ಡಾಕ್ಟ್ರಾಗಿ ಇದ್ದುಕೊಂಡು ಕೂಡ ಮನೆಯ ಕುಟುಂಬ ಸಂಬಂಧದಾಗೆ ಎಲ್ಲಿ ಹೋದರೂ ಅವರ ಉದ್ಯೋಗದಲ್ಲಿ ಇದ್ದರೂ ಕೂಡ ಹೆಸರು ಹೇಳಿ ಭಾವ ಅಂತ ಹೇಳಲಿಕ್ಕಿಲ್ಲ. ಹಾಗೆ ಹೇಳ್ತಾ ಇದ್ದಂಥವರು ಆ ಒಂದು ಒಳ್ಳೆಯ ಪರಮಾತ್ಮ ಅವರಿಗೆ ಆ ಮಗನಿಗೆ ಯಾಕೆ ಅಂತ ಸ್ಥಿತಿಯನ್ನು ಕೊಟ್ಟರು ಅಂತ ಹೇಳುವಂಥದ್ದು ಆ ಭಗವಂತನ ಇಚ್ಛೆ. ಅವನಿಗೆ ಅಲ್ಲಿ ಹೋಗಿ ಅವನ ಆಯುಷ್ಯವನ್ನು ಕೇರಳದಲ್ಲಿ ಕಳೆಯುವಂಥ ದಿವಸದಲ್ಲಿ ಅವರ ಕುಟುಂಬಕ್ಕೆ ಮತ್ತು ಆ ತಂಗಿಗೆ ಆ ದುಃಖವನ್ನು ಭರಿಸುವಂಥ ಶಕ್ತಿ ಆ ಪರಮಾತ್ಮ ಕರುಣಿಸಲಿ ಅಂತ ನಮ್ಮ ಧರ್ಮದೈವ ಹಾಗೂ ನಮ್ಮ ಕುಟುಂಬದ ಎಲ್ಲ ಹಿರಿಯರ ಆಶೀರ್ವಾದಗಳು ಇರಲಿ. ಮುಂದೆ ಆ ತಂಗಿಯ ಭವಿಷ್ಯತ್ತು ಉಜ್ವಲವಾಗಲಿ ಅಂತ ಆ ಪರಮಾತ್ಮನಲ್ಲಿ ಬೇಡುತ್ತಾ ಅದನ್ನು ಮುಗಿಸ್ತೇನೆ.
ಕ್ರಿಯೇಟಿವ್ ಸ್ಕೂಲ್ ಆಫ್ ಆರ್ಟ್ ನಮ್ಮದು ಡ್ರಾಯಿಂಗ್ ಕ್ಲಾಸಿಗೆ ಬರ್ತಿದ್ದ, ಚಿಕ್ಕಂದಲೇ ನೋಡ್ತಿದ್ದದ್ದು. ಅವನ ನಮ್ಮ ಈ ಒಂದು ಬಿಲ್ಡಿಂಗ್ ಬಿಟ್ಟು ಆಚೆ ಬಿಲ್ಡಿಂಗಲ್ಲಿ ನಾವಿರೋದು. ಅವರ ಟೀಚರ ಮಗ ಮತ್ತು ಅವನ ಕ್ಲಾಸ್ಮೇಟ್ಸು. ಹಾಗೆ ಬರ್ತಾಯಿದ್ದ. ತುಂಬ ಸೈಲೆಂಟ್ ಕ್ಯಾರೆಕ್ಟರ್ ಅವನು, ಯಾರಿಗೂ ತೊಂದರೆ ಮಾಡೋಂಥ ಹುಡುಗ ಅಲ್ಲ ಅವನು. ಟ್ಯಾಲೆಂಟೆಡ್ ಕೂಡ, ಡ್ರಾಯಿಂಗಲ್ಲಿಯೂ ಟ್ಯಾಲೆಂಟೆಡು, ಯೂಟ್ಯೂಬು ಇದೆಲ್ಲ ಮಾಡಿ ಎಲ್ಲ ಹಾಕ್ತಿದ್ದ. ಅವನಿಗೆ ಒಂದು ಒಂದು ಸಮಾಜಕ್ಕೆ ಬೇಕಿತ್ತು ಅಂತ ಅನಿಸ್ತದೆ. ಒಳ್ಳೆಯ ಒಂದು ಸಮಾಜಕ್ಕೆ ಬೇಕಾಗುವ ವ್ಯಕ್ತಿಯಾಗಿ ಬೆಳೀತಿದ್ದವ. ವಿಧಿಯ ಒಂದು ಏನೋ ಸಮಸ್ಯೆಯಿಂದ ಹೀಗೆಲ್ಲ ಆಯಿತು. ಅವರ ಹೆತ್ತವರಿಗೆ ದೇವರು ಶಕ್ತಿಯನ್ನು ಕೊಡಲಿ, ಅವನ ಇದನ್ನು ದುಃಖವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ ಅಂತ ಕೇಳಿಕೊಳ್ತಾ ಇದ್ದೇನೆ.
ಡಾಕ್ಟರ್ ನಂದಕುಮಾರ್ ಅವರ ಒಂದು ಬಹಳ ದೊಡ್ಡ ಒಂದು ಆಘಾತ ಅಂತ ಹೇಳ್ಬೋದು. ಯಾಕಂದರೆ ಯಾರಿಗೂ, ಯಾರ ತಂದೆ ತಾಯಿಗಳಿಗೂ ಈ ರೀತಿ ಒಂದು ಆದರೆ ಬಹಳ ಕಷ್ಟ ಆಗ್ತದೆ. ಅಂಥ ಒಂದು ದಿವಸ ಇವತ್ತು ಬಂದೊದಗಿದೆ. ಆ ದೇವರು ಅವರಿಗೆ ಶಕ್ತಿಯನ್ನು ಕೊಡಲಿ, ಆ ಮಗುವಿನ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ.
ಅಂತೇಳಿ ನಾನು ದೇವರಲ್ಲಿ ಬೇಡಿಕೊಡ್ತೇನೆ.
ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿರುವಂಥದ್ದು ಈ ದೌರ್ಭಾಗ್ಯ ಯಾರಿಗೂ ಬರಬಾರ್ದು. ಹೆಚ್ಚಿನ ಅಂಶ ನಂದಕುಮಾರ್ ಒಂದು ಡಾಕ್ಟ್ರಾಗಿ ಒಳ್ಳೆಯ ಕೆಲಸವನ್ನು ಮಾಡಿದವರು, ಒಳ್ಳೆಯ ಸೇವೆಯನ್ನು ಮಾಡಿದವರು, ವಿಶೇಷವಾಗಿ ಒಳ್ಳೆಯ ಸಂಸ್ಕೃತಿ ಇರ್ತಕ್ಕಂಥ ಒಂದು ನಂದಕುಮಾರ್ ಅವರ ಮನೆಗೆ ವಿಶೇಷವಾಗಿ ಈ ಸಂಕಷ್ಟಮಯ ಸಂದರ್ಭ ಬರಬಾರ್ದಿತ್ತು. ಆಗಿರುವಂಥದ್ದಾಗಿ ಹೋಗಿದೆ. ಅವರ ಆತ್ಮಕ್ಕೆ ಚಿರಶಾಂತಿ ಕೋರಲಿ, ಸಿಗಲಿ ಅಂತೇಳಿ ಆ ದೇವರಲ್ಲಿ ಬೇಡಿಕೊಳ್ತಾ.
ಡಾಕ್ಟರ್ ನಂದಕುಮಾರ್ ಅವರ ಪುತ್ರ ವಿದ್ಯಾಭ್ಯಾಸ ಮಾಡುತ್ತಿರುವಂಥ ಒಂದು ಸಂದರ್ಭದಲ್ಲಿ ಇನ್ನು ಬೆಳೆದು ಬೇಕಾದಷ್ಟು ಸಮಾಜಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಮಾಡಬೇಕಾಗಿರುವಂಥ ಒಬ್ಬ ಎಳೆಯ ಒಂದು ಪ್ರತಿಭೆ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಇದನ್ನು ಮನೆಯವರಿಗೆ ಮತ್ತು ಅವರ ಎಲ್ಲ ಕುಟುಂಬದವರಿಗೆ ಆ ಒಂದು ದುಃಖವನ್ನು ಸಹಿಸುವಂಥ ಶಕ್ತಿ ದೇವರು ಭಗವಂತನು ನೀಡಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಂದಕುಮಾರ್ ಅವರ ಆ ಒಂದು ಸರಳ ವ್ಯಕ್ತಿತ್ವ ಅವರ ಮಗನಲ್ಲಿ ಕೂಡ ನಾವು ಕಂಡಿದ್ದೇವೆ. ಅಂಥ ಒಂದು ಒಳ್ಳೆಯ ವ್ಯಕ್ತಿಯನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಇದ್ದೇವೆ.
ಡಾಕ್ಟರ್ ನಂದಕುಮಾರ್ ಅವರು ನಮ್ಮ Sullia ತಾಲೂಕಿನ ವೈದ್ಯಾಧಿಕಾರಿಯಾಗಿ ಭಾಳ ಒಳ್ಳೆಯ ಸೇವೆಯನ್ನು ಮಾಡಿ ಇತ್ತೀಚೆಗೆ ನಿವೃತ್ತಿ ಹೊಂದಿದರು. ಅವರ ಸುಪುತ್ರ ಬಹುಶಃ ಪ್ರಥಮ BDS ಕಲಿತಕ್ಕಂಥ ಅಶ್ವಿಕ್ ಅವರು ಒಬ್ಬ ಯುವಕ, ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಸೇವೆ ಮಾಡ್ತಕ್ಕಂಥ ವೈದ್ಯಕೀಯ ಸೇವೆಗೆ ವಿದ್ಯಾರ್ಥಿಯಾಗಿ ಸೇರಿರ್ತಕ್ಕಂಥವರ ಈ ಅಗಾಧ ಮರಣ ಬಹುಶಃ ಭಾಳ ನೋವಿನ ಸಂಗತಿ. ಈ ದುಃಖವನ್ನು ಸಹಿಸ್ತಕ್ಕಂಥ ಶಕ್ತಿ ಭಗವಂತನು ಅವರಿಗೆ, ಅವರ ಕುಟುಂಬದವರಿಗೆ, ಮಿತ್ರರಿಗೆ ಮತ್ತು ಎಲ್ಲ ಅವರ ಕುಟುಂಬ ವರ್ಗದವರಿಗೆ ಎಲ್ರಿಗೂ ನೀಡಲಿ.
ಒಂದು ಬಹಳ ಒಂದು ದುರಂತದ ಕಥೆ ಇದು. ಹೀಗಾಗಬಾರ್ದಿತ್ತು. ಚಿಕ್ಕ ಹುಡುಗ ಕೆರೆಯಲ್ಲಿ ಈಜಲಿಕ್ಕೆ ಗೊತ್ತಿದ್ದು ಮುಳುಗಿದ್ದಾನೆ. ಅದು ಏನು ಸಂಗತಿಯಿಂದ ಗೊತ್ತಿಲ್ಲ. ಆ ಬಗ್ಗೆ ತುಂಬ ವಿಷಾದವನ್ನು ವ್ಯಕ್ತಪಡಿಸ್ತೇನೆ.
ಇತ್ತೀಚೆಗೆ ನಾವೆಲ್ಲರೂ ಬೇರೆ ಬೇರೆ ಕಾರಣದಿಂದಾಗಿ ಯುವಕರು ತೀರಿ ಹೋಗುವುದನ್ನು ನೋಡಿದ್ದೇವೆ. ಹಾರ್ಟ್ ಅಟ್ಯಾಕ್ ಇರ್ಬೋದು, ಬೇರೆ ಬೇರೆ ಕಾಯಿಲೆ. ಇದೊಂದು ತುಂಬ ಆಘಾತಕಾರಿ ವಿಷಯ. ನಾನು ಕೇಳುವುದಷ್ಟೇ, ಅವರ ಒಂದು ನೋವನ್ನು ತಡ್ಕೊಳ್ಳೋ ಶಕ್ತಿ ಅವರ ಮನೆಯವರಿಗೆ, ಹೆತ್ತವರಿಗೆ, ಕುಟುಂಬಸ್ಥರಿಗೆ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.
ವೀಕ್ಷಕರೇ, ಗಮನಿಸಿದ್ದೀರಿ, ಏನು ಈ ಒಂದು ಸುಳ್ಯದ ಮನೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿಗೆ ಬಂದು ಅವರ ಅಂತಿಮ ದರ್ಶನವನ್ನು ಪಡೀತಾ ಇದ್ದಾರೆ. ತಾವು ಕೂಡ ಗಮನಿಸಿದರೆ ಅನೇಕ ಗಣ್ಯರು, ಜನಪ್ರತಿನಿಧಿಗಳೆಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲ ಈ ಒಂದು ಪರಿಸರವೇ ಒಂದು ದುಃಖದ ಕಡಲಾಗಿದೆ. ಅವರ ತಂದೆಯವರ ಗುಣನಡತೆಯನ್ನು ಎಲ್ಲರೂ ಕೂಡ ಕೊಂಡಾಡುವಂಥ ಒಂದು ಸಂದರ್ಭ. ಅನೇಕರ ಅಭಿಪ್ರಾಯಗಳನ್ನು ಕೂಡ ತಾವು ಕೇಳಿದ್ದೀರಿ.
ಇದೀಗ Sullia ನಗರದಲ್ಲಿ ಭಾರೀ ರಿಯಾಯಿತಿಯ ಕೊಡುಗೆ. ನೇರವಾಗಿ ಗಾರ್ಮೆಂಟ್ಸ್ ಮುಖಾಂತರ ರಿಟೇಲ್ ಗ್ರಾಹಕರಿಗೆ ಅಪ್ ಟು 80% ವರೆಗೆ ರಿಯಾಯಿತಿಯ ಮಾರಾಟ. Banaras cotton silk, georgette, chiffon, Bengali cotton, crepe silk, Gadwal cotton, Poonam ಮತ್ತು ಇನ್ನು ಹಲವಾರು ರೀತಿಯ ಸೀರೆಗಳು ಲಭ್ಯವಿದೆ. ಕೇವಲ 150 ರೂಪಾಯಿಗೆ ಮಾತ್ರ. ರು 550ರಿಂದ 950ರವರೆಗೆ ಮಾರಾಟವಾಗುವ ಬ್ರ್ಯಾಂಡೆಡ್ ಬಟ್ಟೆಗಳು ಕೇವಲ ರೂಪಾಯಿ 200ರಿಂದ 250 ರೂಪಾಯಿಗಳು ಮಾತ್ರ. Branded office wear, T shirt, night pant, acrylic collar T shirt, sport wear T shirt, loose neck T shirt, round neck T shirt, track pants, Rajasthani printed cotton kurti, Ahmedabad printed cotton kurti, cotton patch work kurti, ladies nighty, Patiala pant, leggings, palazzo pant, XL, XXL, XXXL T ಶರ್ಟ್ಗಳು ದೊರೆಯುತ್ತದೆ. Bra panties, slip, sports bra, cotton tights ದೊರೆಯುತ್ತದೆ. Jeans pant, cotton pant, formal pant, palazzo set ಕೇವಲ 400 ರೂಪಾಯಿಗಳು ಮಾತ್ರ. ಕೆಲವೇ ದಿನಗಳು ಮಾತ್ರ. ಇಂದೇ ಭೇಟಿ ನೀಡಿರಿ. ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣದ ಹಿಂಭಾಗ, Sullia. ದೂರವಾಣಿ ಸಂಖ್ಯೆ 9886859823. ಸುಳ್ಯದ ಜನತೆಗೆ ಸುವರ್ಣ ಅವಕಾಶ. ಇಂದೇ ಭೇಟಿ ನೀಡಿರಿ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.